ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ. ಜಮಖಂಡಿ ನಗರದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಮಹಾಸಂತ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಶನಿವಾರ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಸುಮಾರಿಗೆ ವಾದ್ಯಮೇಳಗಳೊಂದಿಗೆ ಸಾವಿರಾರು ಮಹಿಳೆಯರು ಕುಂಭ ಹೊತ್ತು ನಗರದ ಓಲೇಮಠ, ಹನುಮಾನ ಚೌಕ್, ಅಶೋಕ್ ಸರ್ಕಲ್ ಮಾರ್ಗವಾಗಿ ಬಸವ ಭವನವನ್ನು ತಲುಪಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಹಿಂದೂ ಕಾರ್ಯಕರ್ತರು ಆಗಮಿಸಿದ್ದು, ಆ, ನೂರಾರು ಸಾಧು ಸತ್ಪುರುಷರು ಆಗಮಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸತ್ಪುರುಷರು, ನಾವೆಲ್ಲರೂ ಒಗ್ಗಟ್ಟಾಗಿ ಹಿಂದೂ ಧರ್ಮವನ್ನು ಕಟ್ಟೋಣ ಎಂದು ಕರೆಯನ್ನ ನೀಡಿದ್ದಾರೆ. Bureau report, D D nine News Kannada, Jamkhandi.
टाळ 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 होय का राम कृष्ण हरी बोला.
ದಯವಿಟ್ಟು ಎಲ್ಲರಿಗೂ ಕೂಡಲೇ ನಿಮ್ಮ ಶ್ರೀಪಾದಗಳಿಗೆ ನನ್ನ ಎರಡು ಕರಗಳನ್ನು ಮುಗಿದು ಕೈ ಮುಗಿದು ಕೇಳ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಮಾತುಗಳನ್ನು ಮಾಡಿ. ದಯವಿಟ್ಟು ನಿಮ್ಮ ಕಾಲಲ್ಲಿ ನಮಸ್ಕಾರ ಮಾಡಿ ಕೇಳ್ತೀನಿ. ದಯವಿಟ್ಟು ಭಾರತ್ ಮಾತಾಗೆ.
ಎಲ್ಲ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಪೂಜ್ಯ ಸ್ವಾಮೀಜಿಗಳಿಗೆ ತ್ರಿಶೂಲ.
ಆ ಅಧ್ಯಾಪಕರ ಸಂಬಳವನ್ನ ಸಂಘದ ಕಾರ್ಯಕರ್ತರು ಕೊಡ್ತಾ ಇದ್ರು. ಆ ಅರಣ್ಯವಾಸಿಗಳ ಮಕ್ಕಳು ಶಿಕ್ಷಣ ಕಲಿತು ತಮಗ ಆಶ್ಚರ್ಯ ಅನ್ನಿಸ್ಬೋದು, ಅವರಿಗಾಗಿಯೇ ವನವಾಸಿ ಕಲ್ಯಾಣ ಕೇಂದ್ರ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು ಸಂಘದವರು, ಆರ್ ಎಸ್ ಎಸ್ನವರು. ಅದು ಇಡೀ ಈಶಾನ್ಯ ಭಾರತ. ಅದನ್ನು ಬಿಟ್ಟು ಹದಿಮೂರು ಅರಣ್ಯಗಳಿಂದ ವ್ಯಾಪಿತವಾದಂತಹ ರಾಜ್ಯಗಳೇನಿವೆ ಹಾಗೂ ಇತರ ಎಲ್ಲ ರಾಜ್ಯಗಳಲ್ಲಿಯೂ ಸಹಿತ ವನವಾಸಿ ಕಲ್ಯಾಣ ಕೇಂದ್ರ ನಿವಾಸಿ ಶಾಲೆಗಳನ್ನ, ಹಾಸ್ಟೆಲ್ಗಳನ್ನ ತೆಗೆದು ಅತ್ಯಂತ ಬಡ ಮಕ್ಕಳನ್ನ ದೊಡ್ಡ ದೊಡ್ಡ ಸ್ಥಿತಿಗೆ ಕರ್ಕೊಂಡು ಹೋಗಿದೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಇವತ್ತು ಲೋಕಸಭೆಯೊಳಗ ಒಂದು ಅರವತ್ತು ಜನ ಎಂಪಿಗಳು ಈ ವನವಾಸಿ ಕಲ್ಯಾಣ ಮತ್ತು ಏಕಲ್ ವಿದ್ಯಾಲಯದಿಂದ ಕಲಿತಂತ ವಿದ್ಯಾರ್ಥಿಗಳು ಎಂಪಿಗಳಾಗಿದ್ದಾರೆ. ಇಷ್ಟೇ ಅಲ್ಲ, ಎಂಟು ಹತ್ತು ಜನ ಮುಖ್ಯಮಂತ್ರಿಗಳು ಈ ಏಕಲ್ ವಿದ್ಯಾಲಯ ಮತ್ತು ವನವಾಸಿ ಕಲ್ಯಾಣ ಕೇಂದ್ರದಿಂದ ಕಲಿತು ಹೋದವರು. ಇದು ಅಲ್ಲದೆ ಸಂಸ್ಕಾರಕ್ಷಮ ಶಿಕ್ಷಣ ಸಿಗಬೇಕು ದೇಶಕ್ಕಂತ ತಿಳ್ಕೊಂಡು ನಲವತ್ತು ಸಾವಿರಕ್ಕೂ ಮಿಗಿಲಾಗಿ ವಿದ್ಯಾಭಾರತಿ ಸಂಸ್ಥೆಗಳನ್ನು ಕಟ್ಟಿ ಶಿಕ್ಷಣ ಬರೀ ಶಿಕ್ಷಣ ಆಗಬಾರ್ದು, ಅದ್ರ ಜೊತೆ ಸಂಸ್ಕಾರ ಬೇಕು ಅಂತ ನಲವತ್ತು ಸಾವಿರಕ್ಕೂ ಮಿಕ್ಕಿ ವಿದ್ಯಾಲಯಗಳನ್ನು ದೇಶದ ತುಂಬ ಕಟ್ಟಿ ಒಳ್ಳೆ ಸಂಸ್ಕಾರಯುತ ಮಕ್ಕಳನ್ನು ತಯಾರು ಮಾಡಿದ್ರು. ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಸ್ತ್ರೀಯರಿಗೆ ದುರ್ಗಾವಾಹಿನಿ, ಭಾರತೀಯ ಸೇವಿಕಾ ಸಂಘ, ಸ್ತ್ರೀ ಸೇವಿಕಾ ಸಂಘ, ಅದು ಅಲ್ಲದೆ ಕುಟುಂಬ ಪ್ರಬೋಧನ ಅಂತಕ್ಕಂಥ ಬೇರೆ ಬೇರೆ ಪ್ರಕಲ್ಪಗಳ ಮಾಧ್ಯಮದಿಂದ ಪ್ರತಿಯೊಂದು ಮನೆಯ ತಾಯಂದಿರವರೆಗೆ ಮುಟ್ಟಿ ಮಕ್ಕಳಿಗೆ ಸಂಸ್ಕಾರ ಹೇಗೆ ಮಾಡಬೇಕು, ಮಕ್ಕಳಿಗೆ ಉದ್ಯೋಗ.
ಸಕಲ ಜೀವಾತ್ಮಗಳ ಲೇಸನ್ನು ಬಯಸುವ ನಮ್ಮ ಕೂಡಲ ಸಂಗಮ ದೇವನ ಶರಣರು ಆ ಇವತ್ತ ನಾವೆಲ್ಲ ಅಂತ ಒಂದು ಹೃದಯವಂತರ ತಯಾರಾಗಬೇಕಂತ ತಿಳ್ಕೊಂಡು ವಿಶ್ವ ಹಿಂದೂ ಪರಿಷತ್ ತಯಾರಾಗ್ಯದ. ಅಂದ ಮ್ಯಾಲ ಇವತ್ತ ಏನ್ ನಡೆದ ಈ ಜಗತ್ತಿನೊಳಗ ನಾವು ಜಾತಿ, ಮತ, ಪಂಥ, ಧರ್ಮ ಅಂತ ತಿಳ್ಕೊಂಡು ಇವತ್ತೊಂದೊಂದು ಪಂಗಡ ಮಾಡಿಕೊಂಡು ಕೋಮುಗಳನ್ನು ನಿರ್ಮಾಣ ಮಾಡಿಕೊಂಡು ಬಡದಾಟ ಬಡದಾಟ ಮಾಡುವುದಲ್ಲ, ದೇಶ ದೇಶಗಳಲ್ಲಿ ಯುದ್ಧಗಳು ನಡೆದವು. ಅದು ಯಾವ ಯುದ್ಧಗಳಲ್ಲಿ ವಿಜ್ಞಾನವಾಗಿ ಇವತ್ತು ತಯಾರಾದಂತ ಅಣುಬಾಂಬ, ಅಟಂಬಾಂಬ ಅಂದ್ರ ಈ ವಿಜ್ಞಾನ ಅಣುವಿಗೆ ಔಷಧ ಕೊಟ್ಟು ಇವತ್ತು ಅಣುಬಾಂಬ, ಅಟಂಬಾಂಬ ಇವತ್ತು ಜಗತ್ತನ್ನ ವಿನಾಶ ಮಾಡುವಂತದ್ದಲ್ಲ. ಅವಾಗ ನಮ್ಮ ಭಾರತ ಎಲ್ಲಿ ಉಳಿತೈತೆ, ನಾವೆಲ್ಲಿ ಉಳಿತೀವಿ. ಆದ್ರ ಇಂಥ ಅಣುಬಾಂಬ, ಅಟಂಬಾಂಬ ನಿಗ್ರಹ ಮಾಡುವಂತ ಶಕ್ತಿ, ಸಾಮರ್ಥ್ಯ ಅಧ್ಯಾತ್ಮದೊಳಗ, ಆತ್ಮಜ್ಞಾನದೊಳಗ ಸದ್ಗುರುಗಳು ಕೊಟ್ಟಂತ ಜಗತ್ತಿಗೆ ಸಾರು ಹೇಳ್ಯಾರ. ಅನ್ನ ಬರುತ್ತ ಅದನ್ನು ಮರ್ತೀವಿ ಅಂತ ತಿಳ್ಕೊಂಡು ನಾವೆಲ್ಲರೂ ಇವತ್ತ ಮಾಯಾ ವ್ಯಾಮೋಹಿಗಳಾಗಿ ನಾಮ ರೂಪ ರಸ ಗಂಧ ಸ್ಪರ್ಶ ಅನ್ನುವಾಗ ಹೊಕ್ಕೊಂಡು ಕೂತೀವಿ. ಆ ನಾವೆಲ್ಲ ಸಂಪತ್ತಿನ ಬಣ್ಣ, ಅಧಿಕಾರದ ಬಣ್ಣ, ಅಂತಸ್ತಿನ ಬಣ್ಣಂತೆ ಇವತ್ತ ಜಗತ್ತಿನ ಇಂಥ ಒಂದು ವಾದವನ್ನು ಸೃಷ್ಟಿ ಮಾಡಕತ್ತೇವೆ. ಅದಕ್ಕ ದಯವಿಟ್ಟು ಮಂತ್ರ ಶಕ್ತಿ ದೊಡ್ಡದ, ಅಂತ ಮಂತ್ರ ನಿಮ್ಮೊಳಗದ, ನಿಮ್ಮೊಳಗ ಆತ್ಮದ, ಆತ್ಮದ ದೇವರದ, ಆ ದೇವ ಮುಕ್ತರಾಗುವಂತ ರೀತಿಯೊಳಗ ಇವತ್ತ ನಾನು ನಮ್ಮಲ್ಲೇ ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು.
ಜನವರಿ ಇಪ್ಪತ್ತೇಳನೇ ತಾರೀಕು ಅವತ್ತೇನು ಅಯೋಧ್ಯೆಯಲ್ಲಿ ಆಗಿರ್ತಕ್ಕಂಥ ಆ ಲೋಕಾರ್ಪಣಾ ಸಮಾರಂಭದಲ್ಲಿ ಭಾರತ ದೇಶದ ಎಲ್ಲ ಪರಂಪರೆಯ ಜನ, ಎಲ್ಲ ಮತಪಂಥಗಳ ಜನ ಕೂಡಿಬಿಟ್ಟು ಒಂದುಗೂಡುವ ಮೂಲಕವಾಗಿ ನಾವು ಧರ್ಮದ ವಿಚಾರ ಬಂದಾಗ, ದೇಶದ ವಿಚಾರ ಬಂದಾಗ ನಾವೆಲ್ಲರೂ ಸಹ ಒಂದೇ ತಾಯಿ ಮಕ್ಕಳಂತ ಒಗ್ಗಟ್ಟಾಗ್ತೀವಿ ಅಂತ ಹೇಳಿ ಧಾರ್ಮಿಕ ಸ್ವಾತಂತ್ರ್ಯದ ದಿನ ಅಂತಂದ್ರೆ ಇಪ್ಪತ್ತೆರಡನೇ ತಾರೀಕು ಅನ್ನುವಂಥ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದಾದ ನಂತರ ಮೊನ್ನೆ ಸಿಂಧೂರ್ ಎನ್ನುವಂಥ ಆಪರೇಷನ್ ವೈರಿಗೆ ವಿರುದ್ಧವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಆದೇಶ ಮಾಡಿ ಇಡೀ ಭಾರತ ಸೈನಿಕರನ್ನ ಒಗ್ಗೂಡಿಸಿದರು. ಸಿಂಧೂರ್ ಆಪರೇಷನ್ ಮೂಲಕವಾಗಿ ನಮ್ಮ ರಾಷ್ಟ್ರವನ್ನು ಉಳಿಸುವಂಥದ್ದರೊಳಗೆ ಇಡೀ ನೂರ ನಲವತ್ತು ಕೋಟಿ ಭಾರತೀಯರು ಒಂದಾಗುವಂಥದ್ದನ್ನು ಕಂಡಾಗ ಎರಡು ರೀತಿಯಲ್ಲಿ ಭಾರತ ಒಂದಾಯಿತು. ಒಂದು ಧಾರ್ಮಿಕವಾಗಿ ಜನವರಿ ಇಪ್ಪತ್ತೇಳನೇ ತಾರೀಕು ನಾವೆಲ್ಲ ಒಂದಾದ್ವಿ. ಅದಾದ ನಂತರ ಮೊನ್ನೆ ದಿವಸ ಕಾಶ್ಮೀರದ ಮೇಲೆ ದಾಳಿ ಮಾಡತಕ್ಕಂಥ ಉಗ್ರಗಾಮಿ ವಿರುದ್ಧವಾಗಿ ಇಡೀ ದೇಶಭಕ್ತರು ಒಂದಾಗಲಿದೆ. ಒಂದಾಗುವುದರ ಮೂಲಕವಾಗಿ ಭಾರತವನ್ನು ಉಳಿಸಿಕೊಳ್ಳುವಂತಹ ಧರ್ಮವನ್ನ ಗಳಿಸುವಂತ ಪ್ರಯತ್ನವನ್ನು ಇವತ್ತು ಸಹ ಮಾಡಬೇಕಾಗಿದೆ ಅಂತ. ಆ ಹಿನ್ನೆಲೆ ಒಳಗೆ ಇವತ್ತು ದೇಶವು ಕಾಯುವಂತಹ ಸೈನಿಕರು ವೈರಿಗಳಿಗೆ ಗನ್ ಕೊಟ್ಟು, ದೇಶಕ್ಕೆ ಬೆನ್ನು ಕೊಟ್ಟು ಭಾರತ ಉಳಿಸುವಂತ ಪ್ರಯತ್ನ ಮಾಡ್ತಾರೆ. ನಮ್ಮಂತ ಎಲ್ಲಾ ಪೂಜ್ಯರು ದೇಶದ ರಕ್ಷಣೆ ವಿಚಾರ ಬಂದಂತ ಸಂದರ್ಭದಲ್ಲಿ, ಧರ್ಮವನ್ನು ಉಳಿಸುವಂತ ವಿಚಾರ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಒಂದು ಕಾಲದಲ್ಲಿ ಇದ್ವಿ. ದೇಶವನ್ನ ರಾಜ್ಯವನ್ನ ಕಾಯುವಂತ ರಕ್ಷಣೆ ಮಾಡುವಂತವರು ಧಾರ್ಮಿಕವಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡ್ತಿದ್ರು ಅಂತೇಳಿ. ಇದೇ ತರನಾಗಿ ನಮ್ಮಂತ ಎಲ್ಲ ಧರ್ಮದೊಳಗೆ ಕೈಗಳಿಗೆ ಕೇವಲ.
ನಮಗೆಲ್ಲರಿಗೂ ಕೂಡ ಆದರ್ಶ. ರಾವಣನ ಸಂಹಾರ ಮುಗಿದ ಬಳಿಕ ಎಲ್ಲರೂ ಕೂಡ ಅಯೋಧ್ಯೆಗೆ ಹೊರಡಬೇಕು. ಆ ಹೊತ್ತಿಗೆ ಲಕ್ಷ್ಮಣ ಬಂದು ಅಂದದ್ದು, ಅಣ್ಣ ನಾವು ಅಯೋಧ್ಯೆಗೆ ಹೋಗೋದು ಬೇಡ, ಇಲ್ಲೇ ಇದ್ಬಿಡೋಣ. ಯಾಕೆ? ಇದು ಸುವರ್ಣಮಯವಾಗಿರುವಂತಹ ಲಂಕೆ, ನಾವು ಇಲ್ಲೇ ಇದ್ಬಿಡೋಣ. ಆವಾಗ ಶ್ರೀರಾಮಚಂದ್ರ ಅಂದಿರುವಂತಹದ್ದು, ಇಲ್ಲಪ್ಪ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಅದನ್ನು ಬಿಟ್ಟು ನಾ ಇಲ್ಲಿರಲ್ಲ. ನೋಡಿ, ಸೀತಾಮಾತೆ ಒಂದು ತತ್ವವನ್ನು ತೋರಿಸಿದ್ರು.
ಬಂಗಾರದ ಜಿಂಕೆಯನ್ನು ಕಂಡು ಮೋಹಗೊಂಡ್ರೆ, ಬಂಗಾರದ ಹುಣ್ಣಿಯಿಂದ ಬಿದ್ದರೆ ಏನಾಗತ್ತೆ? ರಾವಣ ಬಂದು ಅಪಹರಿಸಿಕೊಂಡು ಹೋದ. ವಿದೇಶದಿಂದ ಬಂದಿರುವ ವ್ಯಕ್ತಿ ಸೀತಾಮಾತೆಯನ್ನು ವಿದೇಶಕ್ಕೆ ಅಪಹರಿಸಿಕೊಂಡು ಹೋದ. ಇದರಿಂದ ಆದ ಅನರ್ಥ ಮತ್ತೆ ನಮಗೆ ಸುವರ್ಣ ಶ್ರೀರಾಮಚಂದ್ರ ಮತ್ತೆ ಎಚ್ಚರಿಸಿದ. ಇದು ನಮಗೆಲ್ಲರಿಗೂ ಕೂಡ ದೊಡ್ಡ ಪಾಠ ಆಗಬೇಕು. ಜನ್ಮಭೂಮಿ ಭಾರತ ಮಾತೆಯ ರಕ್ಷಣೆಗೆ ನಾವೆಲ್ಲ ಕಟಿಬದ್ಧರಾಗಬೇಕು. ಏನು ಭಾರತ ಮಾತೆ ಅಂತಂದ್ರೆ ಜನನೀ ಜನ್ಮಭೂಮಿ ಇಷ್ಟ, ಇಲ್ಲಿನ ಎಲ್ಲ ಮಾತೆಯರ ರಕ್ಷಣೆ. ಜನ್ಮಭೂಮಿಯ ರಕ್ಷಣೆ ಅಂತಂದ್ರೆ ಇಲ್ಲಿನ ಸಂಸ್ಕೃತಿ, ಆಚಾರ, ವಿಚಾರ ವಿಚಾರಗಳು ಇವೆಲ್ಲವೂ ಕೂಡ ಜನ್ಮಭೂಮಿ ಅನ್ನುವ ಮಾತಿನೊಳಗೆ ಬರುತ್ತೆ. ಇದರ ರಕ್ಷಣೆಗೆ ನಾವೆಲ್ಲ ಕಟಿಬದ್ಧರಾಗಬೇಕು. ಆವಾಗ ಯಾರೊಬ್ಬ ಹಿರಿಯರು ಬಂದು ಹೇಳಿದರು, ನಮ್ಮ ಭೂಮಿಯನ್ನು ನಾವು ನಮ್ಮ ಸಂಸ್ಕೃತಿಯನ್ನು ವಿರೋಧಿಸುವ ಬದಲಿಗೆ ದುಡ್ಡು ಜಾಸ್ತಿ ಕೊಡ್ತಾರೆ ಅಂತ ಮಾಡಿ ಹೋಗ್ತಾ ಇದ್ದೇವೆ. ಒಂದು ಪ್ರದೇಶದೊಳಗೆ ಯುವತಿಯರು ಸೇರಿ.
ಇನ್ನು ಬರೇ ಎಂಬತ್ತು ಲಕ್ಷ ಇದ್ದಂತ ಜನ ಏನ್ ಮಾಡಕತ್ತೈತೆ? ತನ್ನ ಅನುಭವ ಮಾಡ್ಕೊಂಡು ತನ್ನ ದೇಶ ಮೇಲೆ ಯಾರ್ಯಾರು ವೈರಿಗಳದಾರ ಅವ್ರು ಸದೇ ಬೆಳೆದ ಮನೆ ಹೊತ್ತು ಹೊಡ್ಯಾಕತ್ತಾರ. ನಮ್ಮ ಹಿಂದೂ ಕಾರ್ಯಕರ್ತರು ಎಲ್ಲಾ ಬಜರಂಗದಳದವರು ನಿಮಗ ತುಂಬಾ ವರ್ಷ ತುಂಬಾ ಜರ ನನ್ನ ಕೇಳ ಕುಂಭ ವರ್ಷ ಮನುಷ್ಯ ಅಲ್ಲ, ತಲೆ ಮೇಲೆ ಒಣಕೆ ತಗೊಂಡ್ಬರ್ರಿ. ಅರೇ ಕೊಂಬ ನಿಮ್ಮ ಮನ್ಯಾಗ ಹೊತ್ತು ಹೊತ್ತು ತಲೆ ನೋವಾಗಿ ಕಡಗ ಹಿಡ್ದ, ಝಾನ್ಸಿ ರಾಣಿ ಕಡಗ ಹಿಡ್ದ, ಒಣಕೆ ಒಬ್ಬ ಒಣಕೆ ಹಿಡ್ದ ಅಂತ ವಂಶಸ್ಥರು ನಾವು. ಇವತ್ತ ಮನ್ಯಾಗ ಅಂಜಿ ಕುಂಡ್ರಾಕತ್ತಾರ. ಯಾಕ? ನಾವ್ ಹಿಂದೂಗಳು ಅಲ್ಲನ? ಯಾರಿಗಂದ್ಬೇಕ? ಅರೇ ಇಪ್ಪತ್ತೆಂಟು ಜನರ ಮಾನವ ದಹನ ಮಾಡಲ್ಲ ಕಾಶ್ಮೀರದಾಗ. ಜಮಖಂಡರ ಗೋಪು ಚುಪ್ ಜಮ್ಮು ಕಾಶ್ಮೀರ್ ಜಮಖಂಡಿ ಇಲ್ಲದ ಪಚ್ಚದ ಶೇಪದ ನಮ್ಮ ಜಮಖಂಡಿ ಏನೂ ಆಗಿಲ್ಲ. ಅರೆ ಅವ್ರು ಕೊರೋನಾ ವೈರಸ್ ಇದ್ದಂಗ ಜಮಖಂಡಿಗೆ ಹೆಂಗ ಬಂದತ್ತು ವೈರಸ್? ಹೊರಗೆ ಬರ್ಬೇಕಾಗಿತ್ತು ನೋಡೋಣ ಅವಾಗ. ಅರೆ ಅವ್ರ ಇಪ್ಪತ್ತೆಂಟು ಜನರು ನಮ್ಮನ್ನ ಹಿಂದೂಗಳೆಂದು ಹೊಡೆದ್ರು. ಇವತ್ತಿನಿಂದ ನಾವು ಪ್ರತಿಜ್ಞೆ ಮಾಡೋಣ.